ಎಲ್ರಿಗೂ ನಮಸ್ಕಾರ. udise ಪ್ಲಸ್ನಲ್ಲಿ student profile G P, E P ಮತ್ತು ಎಫ್ ಪಿಯನ್ನು ಹೇಗೆ ನಾವು ಕಂಪ್ಲೀಟ್ ಮಾಡೋದು ಅಂತ ನೋಡೋಣ. ಮೊದಲು ನಾವು ಗೂಗಲ್ ಕ್ರೋಮ್ಗೆ ಹೋಗಿ udise plus student module ಅಂತ ಸರ್ಚ್ ಮಾಡ್ಕೊಳ್ಳೋಣ. ಸರ್ಚ್ ಮಾಡಾದ ತಕ್ಷಣ ಅಲ್ಲಿ udise plus student module ಅಂತ ಮೊದಲನೇ ಆಪ್ಷನ್ ಕಾಣಿಸುತ್ತೆ ನೋಡಿ, ಅದನ್ನು ಮತ್ತೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಸ್ಟೂಡೆಂಟ್ ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಬರುತ್ತೆ, S D M S. So ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ, ಅಲ್ಲಿ ಸೆಲೆಕ್ಟ್ ಸ್ಟೇಟ್ ಟು ಲಾಗಿನ್ ಅಂತ ಬರುತ್ತೆ. ಸೆಲೆಕ್ಟ್ ಸ್ಟೇಟ್ ಮಾಡ್ಕೊಳ್ಳಿ. ಸ್ಟೇಟ್ ಕ್ಲಿಕ್ ಮಾಡಿಕೊಂಡು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಗೋ ಅಂತ ಒಂದು ಬಟನ್ ಇರುತ್ತೆ, ಗೋ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾವು ಲಾಗಿನ್ ಆಗಬೇಕು. User I D user I D ನಿಮ್ಮ user I D login already save ಆಗಿದ್ದರೆ ಕ್ಲಿಕ್ ಮಾಡಿಕೊಂಡು, ಸೊ ಇಲ್ಲಿ ಕ್ಯಾಪ್ಚಾ ಎಂಟರ್ ಕ್ಯಾಪ್ಚಾವನ್ನು ನೋಡಿ ಸರಿಯಾಗಿ ಎಂಟ್ರಿ ಮಾಡಿಕೊಂಡು ನಂತರ ಆ ಕ್ಯಾಪ್ಚಾವನ್ನು ಮತ್ತೊಮ್ಮೆ ನೋಡಿ ಎಂಟ್ರಿ ಮಾಡಿಕೊಂಡು ಲಾಗಿನ್ ಆಗಿ ಲಾಗಿನ್ ಆಗಿ ಈ ಆಪ್ಷನ್ ಸೊ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಒಂದು ಕರೆಂಟ್ ಅಕಾಡೆಮಿಕ್ ಇಯರ್ ತೋರಿಸುತ್ತೆ. ಸೊ ಅಲ್ಲಿ ನೀವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಎಂಟ್ರಿ ಆಗಬೇಕು. ಎಂಟ್ರಿ ಆದ ತಕ್ಷಣ ಈ ಥರ ಒಂದು ಆಪ್ಷನ್ ತೋರುತ್ತೆ, ಕ್ಲೋಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಸೆಕೆಂಡ್ ಸ್ಟ್ಯಾಂಡರ್ಡ್, ಸೊ ನಿಮ್ದು ಯಾವ್ದು ಕ್ಲಾಸ್ ಇರುತ್ತೆ ಅದ್ರ ಕೆಳಗಡೆ ಇಲ್ಲಿ ಪಕ್ಕದಲ್ಲಿ ಒಂದು ಆ್ಯರೋ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆ ಬಟನ್ ಕೆಳಗೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಆಪ್ಷನ್ ಬರುತ್ತೆ ನೋಡಿ, ಈ ಥರ ಆಪ್ಷನ್ ಬರುತ್ತೆ. ಸೊ ಅಲ್ಲಿ ನಮಗೆ ವ್ಯೂ ಮ್ಯಾನೇಜ್, ಸ್ವಲ್ಪ ಸ್ಕ್ರೋಲ್ ಮಾಡಿದಾಗ ವ್ಯೂ ಮ್ಯಾನೇಜ್ ಅಂತ ಬರುತ್ತೆ. ಆ view manage view manage so ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಬೇಕು. ವ್ಯೂ ಮ್ಯಾನೇಜ್ಮೆಂಟ್ ಕ್ಲಿಕ್ ಮಾಡಿಕೊಂಡು ವ್ಯೂ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಆಪ್ಷನ್ ಬರುತ್ತೆ. ಸೊ ಅಲ್ಲಿ ಆ ಮಗುವಿನ ಪೆನ್ ನಂಬರು, ಸ್ಟೂಡೆಂಟ್ಸ್ ನೇಮ್ ಬಂದಿರುತ್ತೆ. ಸೊ ಅದರ ಮುಂದೆ ಎಂಟ್ರಿ ಸ್ಟೇಟಸ್ಸು ಬಂದುಬಿಟ್ಟು ಇನ್ ಪ್ರೋಗ್ರೆಸ್ ಅಂತಿರುತ್ತೆ, ಪ್ರೋಗ್ರೆಸ್ ಮಾಡ್ತಾಯಿದ್ರೆ. ಸೊ ನೀವಲ್ಲಿ ಜಿ ಪಿ ಇದ್ದರೆ ಇದು ಕಲರ್ ಬಂದುಬಿಟ್ಟು ಗ್ರೀನ್ ಇದ್ದರೆ ಸೊ ಆ ಜಿ ಜಿ ಪಿ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಈ ಕಡೆ ರೆಡ್ ಇದ್ದರೆ ಆ ರೆಡ್ಡು ಇನ್ನೂ ಆಗಿಲ್ಲ ಅಂತ ಅರ್ಥ. ಸೊ ನೀವೇನು ಮಾಡಬೇಕು, ಅಲ್ಲಿ ಬ್ಯಾಕ್ ತಗೋ ಹೋಗ್ತಾ ಇದ್ದೀನಿ. ಈ not started ಅಂತ ಇರುತ್ತೆ ನೋಡಿ, ಅಲ್ಲಿ ಜಿ ಪಿ ಜಿ ಪಿ ಅಂತ ನಾವು ಸೆಲೆಕ್ಟ್ ಮಾಡಿಕೊಂಡು ಆ ಜಿ ಪಿಯಲ್ಲಿ ಅಲ್ಲಿ ಒಂದಷ್ಟು ಡೀಟೇಲ್ಸ್ಗಳು ಕೇಳುತ್ತೆ ಮಗುವಿನ. ಸೊ ಅದು ಯಾವುದು ಡೀಟೇಲ್ಸ್ಗಳನ್ನ ಕೇಳುತ್ತೆ ಅದನ್ನು ನೀವು ಎಂಟ್ರಿ ಮಾಡ್ತಾ ಹೋಗಬೇಕು. ಎಂಟ್ರಿ ಮಾಡಾದಮೇಲೆ ಸೊ ಅಲ್ಲಿ ಕೆಳಗಡೆ ಬಂದು ಸೊ ಸೇವ್ ಅಂತ ಆಪ್ಷನ್ ಇರುತ್ತೆ. ಸೊ ನೀವು ಸೇವ್ ಅಂತ ಆಪ್ಷನ್ ಕೊಟ್ಟರೆ ಅಲ್ಲಿ ಏನು ಮ್ಯಾಂಡಿಟರಿ ಫೀಲ್ಡ್ ನಾವು ಎಂಟ್ರಿ ಮಾಡಿಲ್ಲ ಅಂತಂದರೆ ಸೊ ಮ್ಯಾಂಡಿಟರಿ ಫೀಲ್ಡ್ ಎಂಟ್ರಿ ಮಾಡಬೇಕು ಅಂತ ಕೇಳುತ್ತೆ. ಸೊ ಅದನ್ನು ನೀವು ಎಂಟ್ರಿ ಮಾಡ್ಕೋಬೇಕು. ಮತ್ತೊಮ್ಮೆ ಚೆಕ್ ಮಾಡಬೇಕು, ಎಲ್ಲದರಲ್ಲೂ ಗ್ರೀನ್ ಟಿಕ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಂಡು ಬಂದು ಮತ್ತೆ ಕೆಳಗೆ ಬಂದು ಸೊ ಸೇವ್ ಅಂತ ಕೊಡಬೇಕು. ಸೊ ಸೇವ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಅಂತ ಆಪ್ಷನ್ ಅಲ್ಲೇ ಇರುತ್ತೆ, ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಆಪ್ಷನ್ ಬರುತ್ತೆ. ಸೊ ನೆಕ್ಸ್ಟ್ ಆಪ್ಷನಲ್ಲಿ admission number in present school ಮತ್ತು ಅಡ್ಮಿಷನ್ ಡೇಟು ಮತ್ತು ಕೆಲವೊಂದು ಆಲ್ರೆಡಿ ಅಪ್ಡೇಟ್ ಆಗಿರುತ್ತೆ. ಸೊ ಕೆಲವೊಂದನ್ನು ನೀವು ಮಾಡಬೇಕಾಗುತ್ತೆ ಇಲ್ಲಿ medium of instruction, so Kannada, next language group ಬರುತ್ತೆ. ಸೊ ನಂತರ ಇದೇ ರೀತಿ ಕೆಲವೊಂದು ಆಪ್ಷನ್ಸ್ ಇರುತ್ತೆ, ಅವೆಲ್ಲ ನೀವು ಸೆಲೆಕ್ಟ್ ಮಾಡಾದಮೇಲೆ ಮತ್ತೆ ಸೇವ್ ಅಂತ ಕೊಡಬೇಕಾಗುತ್ತೆ. ಸೊ ನಾನು ಒಂದು ಕೆಲವೊಂದು ಮ್ಯಾಂಡಿಟರಿ ಫೀಲ್ಡನ್ನು ನಾನು ಮಾಡಿಲ್ಲ, ಫಿಲ್ ಮಾಡಿಲ್ಲ, ಸೊ ಅದು ತಗೋತಾ ಇಲ್ಲ. ಸೊ ನಂತರ ಅದಾದಮೇಲೆ ಇದನ್ನು ಅದು ಫಿಲ್ ಆದಮೇಲೆ ನೆಕ್ಸ್ಟು ಅದನ್ನು ನೆಕ್ಸ್ಟ್ ಕೊಟ್ಟರೆ ಮತ್ತು ನೆಕ್ಸ್ಟ್ ಆಪ್ಷನ್ ಬರುತ್ತೆ. ಮುಂದಿನ ಯಾವುದು ನೆಕ್ಸ್ಟು ಫೆಸಿಲಿಟಿ ಪ್ರೊಫೈಲ್. ಸೊ ಅದರಲ್ಲಿ ಯಾವ ರೀತಿ ಅಲ್ಲೊಂದು ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಅದನ್ನು ನೋಡ್ಕೊಂಡು ನಾವು ಕಂಪ್ಲೀಟ್ ಮಾಡಿ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಸೇವ್ ಅಂತ ಕೊಡಬೇಕು. ಸೊ ಸೇವ್ ಎಲ್ಲ ಎಲ್ಲ ಆದಮೇಲೆ ಪ್ರೊಫೈಲ್ ಪ್ರಿವ್ಯೂ ಪ್ರಿವ್ಯೂ ಕೊಟ್ಟಾಗ ನಾವು ಭರ್ತಿ ಮಾಡಿರುವಂಥ ಮಾಹಿತಿ ಅಲ್ಲಿ ಬರುತ್ತೆ. ಸೊ ಕಂಪ್ಲೀಟ್ ಡೇಟಾ ಅಂತ ಏನು ಆಪ್ಷನ್ ಇರುತ್ತೆ, ಕಂಪ್ಲೀಟ್ ಡೇಟಾ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗುತ್ತೆ.